ಕಾರ್ಕಳದಲ್ಲಿ ಯುವತಿ ಮೇಲೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ 4 ದಿನ ಪೊಲೀಸ್ ಕಸ್ಟಡಿಗೆ ಕೊಡಲಾಗಿದೆ. ಇಲ್ಲ ಅಲ್ತಾಫ್ ಮತ್ತೆ ರಿಚರ್ಡ್ ಅನ್ನುವಂಥ ಇಬ್ಬರು ಆರೋಪಿಗಳನ್ನ 4 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಪಡೆದುಕೊಳ್ಳಲಾಗಿರುವಂಥದ್ದು. ಕಾರ್ಕಳದಲ್ಲಿ ಯುವತಿ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದ್ದಂಥ ಪ್ರಕರಣ ಇದು. ಕಾರ್ಕಳ JMFC court ಆದೇಶವನ್ನ ಮಾಡಿದೆ. 4 ದಿನಗಳ ಕಾಲ ಈ ಪಾಪಿಗಳು ಪೊಲೀಸರ ಕಸ್ಟಡಿಯಲ್ಲಿ ಇರ್ತಾರೆ. ಆರೋಪಿ ಅಲ್ತಾಫ್ ರಿಚರ್ಡ್ಗೆ 4 ದಿನ ಪೊಲೀಸ್ ಕಸ್ಟಡಿಗೆ ಕೇಳಿದ್ರು. ಕಾರ್ಕಳ ನಗರ ಠಾಣೆ ಪೊಲೀಸರು 4 ದಿನ ಕಸ್ಟಡಿಗೆ ನೀಡಿರುವಂಥದ್ದು ನ್ಯಾಯಾಲಯ. ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿದ್ದಂಥ ಪ್ರಕರಣ, ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದ್ದಂಥ ಪ್ರಕರಣ. ಹಿಂದೂಪರ ಸಂಘಟನೆಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಲವ್ ಜಿಹಾದ್ ಅಂತ ಹೇಳ್ತಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾಳೆ ಪ್ರತಿಭಟನೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಕಾರ್ನಲ್ಲಿ ಕರ್ಕೊಂಡೋಗಿ ಅತ್ಯಾಚಾರವನ್ನ ಮಾಡಲಾಗಿತ್ತು ಅನ್ನುವಂಥ ಆರೋಪವನ್ನ ಮಾಡಲಾಗಿರುವಂಥದ್ದು. ಅದು ಬಿಯರ್ ಬಾಟಲ್ಗೆ ಡ್ರಗ್ಸ್ ಮಿಕ್ಸ್ ಮಾಡಿ ಅತ್ಯಾಚಾರವನ್ನ ಮಾಡಲಾಗಿತ್ತು ಅನ್ನುವಂಥ ಆರೋಪ ಪ್ರಮುಖವಾಗಿ ಇರುವಂಥದ್ದು. ಸೊ ಈ ಆರೋಪಿಗಳನ್ನ 4 ದಿನ ಪೊಲೀಸ್ ಕಸ್ಟಡಿಗೆ ಪಡೆದುಕೊಳ್ಳಲಾಗಿದೆ. 4 ದಿನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರುವಂಥದ್ದು ಕೋರ್ಟ್. ಕಾರ್ಕಳ ಯುವತಿಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಂಗನ ಪಲ್ಕೆ ಕಾಡಿನಲ್ಲಿ ನಡೆದಿತ್ತಂತೆ ಅತ್ಯಾಚಾರ. ಪೊಲೀಸರು ತನಿಖೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳು ಹೀಗೆ ಹೊರಗಡೆ ಬರ್ತಾ ಇದೆ. ರಂಗನ ಪಲ್ಕೆ ಕಾಡಿನಲ್ಲಿ ಅತ್ಯಾಚಾರವನ್ನ ಮಾಡಲಾಗಿತ್ತಂತೆ ಹುಡುಗಿಯನ್ನ, ಯುವತಿಯನ್ನ ಕಾರಿನಲ್ಲಿ ಕರೆತಂದಿದ್ದ ಅಲ್ತಾಫ್, ಈ ಪಾಪಿ ಇದನ್ನಲ್ಲ ಕಾಮುಕ, ಈತ ಕಾರ್ನಲ್ಲಿ ಕರ್ಕೊಂಡೋಗಿ ರಂಗನ ಪಲ್ಕೆ ಕಾಡಿನಲ್ಲಿ ಅತ್ಯಾಚಾರವನ್ನ ಮಾಡಿದ್ದ. ಬಿಯರ್ ಬಾಟಲಿಯಲ್ಲಿ ಡ್ರಗ್ಸ್ ಅನ್ನ ಸೇರಿಸಿ ತಂದಿದ್ದ ಸವೇರಾ ರಿಚರ್ಡ್ ಕಾರ್ಡೋಸಾ ಅನ್ನೋನು ಮತ್ತೆ ಮತ್ತಿಬ್ಬರು ಸ್ನೇಹಿತರು ಯುವತಿಯನ್ನ ಬಲವಂತವಾಗಿ ಕಾರ್ಗೆ ಹತ್ತಿಸಿದ್ರು. ಬಲವಂತವಾಗಿ ಕಾರ್ಗೆ ಹತ್ತಿಸಿದ್ದಾರೆ. ಬಿಯರ್ ಬಾಟಲ್ಗೆ ಡ್ರಗ್ಸ್ ಅನ್ನ ಮಿಕ್ಸ್ ಮಾಡಿ ತರಲಾಗಿತ್ತು. ರಂಗನ ಪಲ್ಕೆ ಕಾಡಿನಲ್ಲಿ ಯುವತಿ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ. ಅಯ್ಯಪ್ಪ ನಗರದವರಾದಂತಹ ಸಂತ್ರಸ್ತೆ ಮತ್ತು ಆರೋಪಿ ಇಬ್ಬರು ಕೂಡ ಒಂದೇ ನಗರದವರು. ಸಂತ್ರಸ್ತೆ ಮತ್ತು ಆರೋಪಿ, ಅತ್ಯಾಚಾರ ಮಾಡಿದಂಥವನು ಹಾಗೆ ಅತ್ಯಾಚಾರಕ್ಕೆ ಒಳಗಾದಂಥ ಯುವತಿ ಅಯ್ಯಪ್ಪ ನಗರದವರಂತೆ. ಘಟನೆ ಬಳಿಕ ಅಯ್ಯಪ್ಪ ನಗರದಲ್ಲಿ ಬಿಟ್ಟು ಹೋಗಿದ್ದ. ಅತ್ಯಾಚಾರ ಎಲ್ಲ ಮಾಡಿದ ಬಳಿಕ ಆ ಅಯ್ಯಪ್ಪ ನಗರಕ್ಕೆ ಬಿಟ್ಟು ಹೋಗಿದ್ದ. ಆಲ್ರೆಡಿ ಕಾರ್ ಕೂಡ ಸೀಸ್ ಆಗಿದೆ, ನಿಮಗೆ ತೋರಿಸ್ತಾ ಇದೀವಿ ಆ ಕಾರನ್ನು ಕೂಡ. ಆ ಕಾರ್ನ ಒಳಗಡೆ ಎಳ್ನೀರು, ಡ್ರಗ್ಸು, ಬಾಟಲಿಗಳೆಲ್ಲವೂ ಕೂಡ ಸಿಕ್ಕಿದೆ. ಆ ಕಾರ್ನ ಸೀಸ್ ಮಾಡ್ಕೊಂಡು ಬಂದಿದ್ದಾರೆ ಪೊಲೀಸ್ ಠಾಣೆಗೆ. ಇನ್ನ ಸಂತ್ರಸ್ತೆಯನ್ನ ಅಯ್ಯಪ್ಪ ನಗರದಲ್ಲಿ ಬಿಟ್ಟು ಹೋಗಲಾಗಿತ್ತು. ಘಟನಾ ಸ್ಥಳದಿಂದ ನಮ್ಮ ಉಡುಪಿಯ ಪ್ರತಿನಿಧಿ ಗಣೇಶ್ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕಾರ್ಕಳದ ಯುವತಿಯ ಅತ್ಯಾಚಾರ ಪ್ರಕರಣವನ್ನು ಇಡೀ ಕಾರ್ಕಳದ ಜನ ಬಿಚ್ಚಿಟ್ಟಿದ್ದು. ಈ ಯುವತಿಯನ್ನ ಅಲ್ತಾಫ್ ಅನ್ನುವಂತ ಯುವಕ ಇದೇ ಪ್ಲೇಸ್ ಇಂದ ಅವಳನ್ನ ಪಿಕಪ್ ಮಾಡ್ತಾನೆ. ಇದು ಕಾರ್ಕಳ ಜೋಡು ರಸ್ತೆಯ ಮುಂಭಾಗದಲ್ಲಿರುವಂತ ಅಯ್ಯಪ್ಪ ನಗರವಾಗಿದ್ದು, ಇಲ್ಲಿ ನಿಂತಿರುವ ಯುವತಿಯನ್ನ ಏನು ಅಲ್ತಾಫ್ ಅನ್ನುವಂತ ಯುವಕ ಕಾರಿನಲ್ಲಿ ಕರ್ಕೊಂಡು ಹೋಗಿ ಏನು ಬಂಗಲೆಗುಡ್ಡೆ ಅನ್ನುವಂತ ಪ್ಲೇಸಿಗೆ, ಆ ರಂಗನಪಲ್ಕೆ ಅನ್ನುವಂತ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಏನು ನಿರ್ಜನ ಪ್ರದೇಶದಲ್ಲಿ ಅವನು ರೇಪ್ ಮಾಡಿದ ಅನ್ನುವಕ್ಕೆ ಏನು ದೂರು ದಾಖಲಾಗಿದ್ದು, ಅದರ ಜೊತೆಗೆ ಅಮಲು ಪದಾರ್ಥವನ್ನ ನೀಡಿದ್ದು, ಇದು ಮತ್ತೊಂದಷ್ಟು ಈ ಪ್ರಕರಣಕ್ಕೆ ಏನು ಪುಷ್ಟಿಯನ್ನ ನೀಡಿದೆ. ಆ ಹಿನ್ನೆಲೆಯಲ್ಲಿ ಯುವತಿ ಕಾರ್ಕಳ ನಗರ ಠಾಣೆಯಲ್ಲಿ ದೂರನ್ನು ನೀಡಿದ್ದು, ಪ್ರಕರಣ ದಾಖಲಾಗ್ತಿದೆ. ಇಲ್ಲಿಯ ನಾವು ಈಗ ನಿಂತಿರುವ ಅಯ್ಯಪ್ಪ ನಗರದ ಅನತಿ ದೂರಲ್ಲಿ ಆ ಯುವತಿಯ ಮನೆ ಇದ್ದು, ಸಾಧಾರಣ 1-2-3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಯುವಕ ಏನು ಅಲ್ತಾಫ್ನ ಮನೆ ಇರ್ತದೆ. ಅವನು ಮೂಲತಃ ತೀರ್ಥಹಳ್ಳಿ ಮೂಲತನಾಗಿದ್ದು, ಇಲ್ಲಿ ಲಾರಿ ಡ್ರೈವರ್ ಆಗಿ ಕೆಲಸಗಳನ್ನ ಮಾಡಿಕೊಂಡು ಇಲ್ಲಿ ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಅಂತೂ ಬಹಳಷ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೋಡಿದ್ದು, ಇಲ್ಲಿ ನಿಂತಿರುವ ಡ್ರಗ್ ಮಾಫಿಯವರು ಇದರಲ್ಲಿ ಕೈವಾಡ ಇದೆ ಅನ್ನುವಂತ ಶಂಕೆಯು ಕೂಡ ವ್ಯಕ್ತವಾಗಿದೆ. ಈ ನಿಟ್ಟಿನಲ್ಲಿ ಪೊಲೀಸರು ಒಂದಿಷ್ಟು ತನಿಖೆಯನ್ನ ಮಾಡ್ತಿದ್ದು, ತನಿಖೆ ಪ್ರಗತಿಯಲ್ಲಿದೆ. ಗಣೇಶ್ ಸಾಹೇಬ್ರಕಟ್ಟೆ, News18 Udupi.
ಇನ್ನು ಘಟನೆ ದಿನ ಸವೇರಾ ರಿಚರ್ಡ್ ಟೆನ್ಷನ್ ನಲ್ಲಿದ್ದಂತೆ, ಕೋಣೆಯಲ್ಲಿ ಬಿಯರ್ ಕುಡಿತ ಮಲಗಿದ್ನಂತೆ. ಸವೇರಾ ರಿಚರ್ಡ್ನ ತಾಯಿ ಸಬೀನಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸವೇರಾ ಅನ್ನೋಂಥದ್ದು ಇದಾನಲ್ಲ, ಅವನು ಮತ್ತೊಬ್ಬ ಕಾಮುಕ, ಅಲ್ತಾಫನ್ಗೆ ಸಪೋರ್ಟ್ ಅನ್ನ ಮಾಡಿದಂತ ಕ್ರೂರಿ ಇದ್ದಾನಲ್ಲ, ಆತ ಅವತ್ತು ಈ ಪ್ರಕರಣ ಆದ ಬಳಿಕ ಬಿಯರ್ ಕುಡಿತ ಮಲಗಿದ್ನಂತೆ. ಸವೇರಾ ರಿಚರ್ಡ್ನ ತಾಯಿ ಸಬೀನಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾತ್ರಿ ಮಲಗಿದ್ದಾಗ ಏನೋ ಕನ್ವರ್ಸ್ತಾ ಇದ್ದ, ಏನ್ ಕನ್ವರ್ಸ್ತಿದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ತಡರಾತ್ರಿ ಪೊಲೀಸರು ಮನೆಗೆ ಬಂದಿದ್ರು ಅಂತ ಕೂಡ ಹೇಳಿದ್ದಾರೆ. ಮಗನನ್ನ ಪೊಲೀಸರು ಎಳೆದ್ಕೊಂಡು ಹೋದ್ರು, ಯಾಕೆ ಅಂತ ಬೆಳಗ್ಗೆ ನ್ಯೂಸ್ ನೋಡ್ದಾಗ ಗೊತ್ತಾಯ್ತಂತೆ ಪಾಪ ತಾಯಿಗೆ. ಇಂಥ ಕೆಲಸ ಮಾಡಿದಾನಲ್ಲ, ಅವನ ಮಗನ ಬಗ್ಗೆ ಅವ್ರಿಗೆ ಅಸಹ್ಯ ಆಗಿರುತ್ತೆ, ಇಂಥ ಪಾಪಿನ ಎತ್ನಲ್ಲ ಅಂತ, ನನ್ನ ಮಗ ಈ ರೀತಿ ಮಾಡ್ತಾನೆ ಅಂತ ಗೊತ್ತಿರ್ಲಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿದಿನ ಅವನ ಪಾಡಿಗೆ ಅವನು ಕೆಲಸ ಮಾಡ್ಕೊಂಡಿರ್ತಾ ಇದ್ದ, ಈ ರೀತಿ ಅವನ ಪಾಲ್ಗೊಳ್ಳುವಿಕೆ ನೋಡಿ ಶಾಕ್ ಆಯ್ತು ಅಂತ ಕೂಡ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿ ಸವೇರಾ ರಿಚರ್ಡ್ ತಾಯಿ ಸಬೀನಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಂಥ ಪಾಪಿ ಕ್ರೂರಿ ಆಗ್ತಾನೆ ಅಂತ ಗೊತ್ತಿರಲಿಲ್ಲ, ಇಂಥ ಕೆಲಸವನ್ನ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ ನನ್ನ ಮಗ ಅಂತ ಹೇಳಿದ್ದಾರೆ.
आया, बाद में सो गया 8:30 को। मतलब रात को पुलिस आया था, तभी पुलिस ने बोला एक्सीडेंट हो गया बोल के कार का। तो मैंने उसको पूछा नहीं कार किधर है बोल के, तो वो बोला कार का एक्सीडेंट हो गया है इसलिए उसको लेके जाता है, कल सुबह छोड़ देगा, ऐसा बोला, इतना ही बोला। दूसरे इसका बारे में मेरे को थोड़ा भी मालूम नहीं है ऐसा हुआ बोल के। लेकिन मेरे को विश्वास है क्या मेरा बेटा गलती नहीं करता है, नहीं किया ऐसा ऐसा काम कभी नहीं करता है वो, क्योंकि आज तक काम नहीं किया उसने, क्योंकि मेरा बेटी लोग भी है, बहन लोग भी है, उसको वो क्यों करेगा, उसको इसमें फंसा लिया गया है।
और ये मुस्लिम लोग ये इसका चार का एक का चार लगा देते हैं, लेकिन इसको फंसा है इसमें, उसका कोई गलती नहीं, क्योंकि वो आता है काम से आता है, खाना खाता है, सोता है और किधर जाता नहीं। और पीने का है तो एक बियर नहीं दो बियर लाता है, खाना खाता है, पीता है, सोता है।
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಗಣೇಶ್, ಈ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತಾ ಇರುವಂತದ್ದು? Because 4 ದಿನ ಪೊಲೀಸ್ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಮತ್ತು ಒಂದ್ ಕಡೆ ಈ ಕ್ರೂರಿಗಳು, ಕಾಮುಕರ ಪೋಷಕರು ಯಾವ ರೀತಿಯ ಆಘಾತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಪಿ ಮಕ್ಕಳನ್ನ ಎತ್ತಿದ್ದಕ್ಕೆ?
ಹೌದು, ಈಗ ಅಲ್ತಾಫಿನ ತಂದೆ ತಾಯಿಯರನ್ನ ಮಾತಾಡ್ಸ್ಲಿಕ್ಕೆ ಹೋಗಿದ್ದೆ ನಾವು. ಅಲ್ಲಿ ಸರಿಯಾದ ರೆಸ್ಪಾನ್ಸ್ಗಳು ಸಿಗ್ಲಿಲ್ಲ. ಅದರಂತೆ ಅವನು ಅಲ್ತಾಫಿನ ಎರಡನೇ ಆರೋಪಿ ಸುಹೇರ ಏನಿದ್ದಾನೆ ಅವರ ತಾಯಿಯನ್ನ ನಾವು ಮಾತಾಡಿಸಿದ್ವಿ. ಆ ತಾಯಿ ಹೇಳುವ ಮಾತೇನ್ ಹೇಳಿದ್ರೆ, ಅವರಿಗೆ ಯಾವುದೇ ವಿಚಾರ ಗೊತ್ತಿಲ್ಲ, ಬೆಳಿಗ್ಗೆ ಟಿವಿ ನೋಡಿದ್ದರ ಮೂಲಕ ಅವರಿಗೆ ವಿಚಾರ ತಿಳಿತದೆ. ಆದ್ರೂ ಹಿಂದಿನ 12 ಗಂಟೆ ಏನು ರೇಪ್ ಆಗುವ ಮುಂಚೆ ಅಂದ್ರೆ 12 ಗಂಟೆ ಹೊತ್ತಿಗೆ ಅವನು ಕಾರಿನಲ್ಲಿ, ತನ್ನ ಬೊಲೆರೋ ಕಾರ್ ಇರ್ತದೆ, ಆ ಬೊಲೆರೋ ಕಾರಿನಲ್ಲಿ ಅವನು ಹೋಗಿರ್ತಾನೆ ಹೊರಗಡೆ ಮನೆಯಿಂದ. ರಿಟರ್ನ್ ಬರುವಾಗ ಬೈಕಿನಲ್ಲಿ ಬಂದಿರ್ತಾನೆ. ಆ ನಂತರ ಸಂಜೆ ಏನು ರಿಟರ್ನ್ ಬರುವಾಗ ಸಂಜೆ 7 ಗಂಟೆ 8 ಗಂಟೆ ಸುಮಾರು ಆಗ್ತದೆ. 8 ಗಂಟೆ ಹೊತ್ತಿಗೆ ಅವನು ಊಟ ಮಾಡ್ತಾನೆ. ಅದರ ಜೊತೆ ಜೊತೆಗೆ ಬಿಯರನ್ನು ಕೂಡ ಮನೆಗೆ ತಂದು ಕುಡಿತಾನೆ. ನಂತರ ಮಲಗಿರ್ತಾನೆ. ತಾಯಿ ಮತ್ತೆ ಇಬ್ಬರು ಮಕ್ಕಳಿರ್ತಾರೆ. ಅವರು ಆ ಮಾಮೂಲಿ ಎಂದಿನಂತೆ ಮಲಗಿದ್ದ ಅಥವಾ ಬಿಯರ್ ಜಾಸ್ತಿ ಆಗಿದೆ ಆ ಕಾರಣಕ್ಕೆ ಏನೋ ತಡವರಿಸ್ತಿದ್ದ ಕನ್ವರ್ಸ್ತಿದ್ದ ಅಂತ ಒಂದು ಭಾವಿಸಿ ಅವನಿಗೆ ಉಪ್ಪು ನೀರು, ಅಂದ್ರೆ ಯಾಕಂದ್ರೆ ಅವನು ಜೋರಾಗಿ ಕೂಗುವುದು ಇನ್ನೊಂದು ಮಾಡ್ತಿದ್ದಾರೆ, ಅದರಲ್ಲಿ ಉಪ್ಪು ನೀರನ್ನ ಅವರಿಗೆ ಕುಡಿಸ್ತಾರೆ. ಉಪ್ಪು ನೀರು ಕುಡಿಸಿದ ನಂತರ ಇವರು ಹೋಗಿ ಮಲ್ಗ್ತಾರೆ. ಆ ನಂತರ 9-10 ಗಂಟೆ ಸುಮಾರಿಗೆ ಪೊಲೀಸರು ಬಂದು ಅವನನ್ನ ಎಚ್ಚರಿಸಿ ವಶಕ್ಕೆ ಪಡೀತಾರೆ. ವಶಕ್ಕೆ ಪಡೆಯುವ ಸಂದರ್ಭದಲ್ಲಿ ಸುವೇರ ತನ್ನ ತಾಯಿಗೆ ಹೇಳ್ತಾನೆ, ನನ್ನ ಕಾರು ಆಕ್ಸಿಡೆಂಟ್ ಆಗಿದೆ, ನಾನು ಅದನ್ನ ಸರಿ ಮಾಡಿಕೊಂಡು ಬೆಳಿಗ್ಗೆ ನಾನು ಬರ್ತೇನೆ, ನೀನು ಭಯ ಪಡಬೇಡ ಅಂತ ಹೇಳಿ ಅಲ್ಲಿಂದ ಪೊಲೀಸರ ಜೊತೆಗೆ ಹೋಗಿರ್ತಾನೆ. ಅಲ್ಲಿಯ ತನಕ ಅವರು ಆ ತಾಯಿಗೆ ಏನೂ ವಿಚಾರ ಗೊತ್ತಿರೋದಿಲ್ಲ. ಆದರೆ ಆ ಸುವೇರ ಅನ್ನೋನು ತಾಯಿಗೆ ಸುಳ್ಳು ಹೇಳಿ ಮನೆಯಿಂದ ಹೋಗಿರ್ತಾರೆ. ವಿಚಾರನ ನಾವು ತನಿಖೆ ಪೊಲೀಸ್ ಹಂತದಲ್ಲಿದೆ. ಅದು ಮುಂದೆ ಮುಂದೆ ನೋಡ್ತಾ ಹೋಗುವಾಗ ಸುವೇರ ಮನೆಯ ಪರಿಸರದ ಕಾಡು ಆಗ್ತಿರ್ತದೆ. ಕಾಡಿನ ಎದುರುಗಡೆ ಏನು ಒಂದು ಆ ದುರ್ಗಮ ರಸ್ತೆ ಇರ್ತದೆ, ಅಲ್ಲಿಯೇ ರೇಪ್ ಮಾಡಿದ್ದ ಅನ್ನೋದು ಕೊನೆಗೆ ಬೆಳಕಿಗೆ ಬರುತ್ತದೆ.
ಓಕೆ, ಧನ್ಯವಾದ ಗಣೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಅಮೃತಹಳ್ಳಿಯಲ್ಲಿ ಡಬಲ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಮಕ್ಕಳ ಮೇಲಿನ ಅನುಮಾನದಿಂದ ಕೊಲೆ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮೃತ ಮಕ್ಕಳ ತಾಯಿ ಅನಿತಾ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ತಾಯಿ ಮನೆಯಲ್ಲಿ ಇಲ್ಲದಂತಹ ಸಂದರ್ಭದಲ್ಲಿ ಮಲತಂದೆ ಒಬ್ಬ ಕ್ರೂರಿ ಇಬ್ಬರು ಮಕ್ಕಳನ್ನ ಕೊಲೆಯನ್ನ ಮಾಡಿದ್ದ. ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದಾದ್ರೆ ಈಗ ಆ ತಾಯಿ ಮಾತನಾಡಿದ್ದಾರೆ. ಮಕ್ಕಳ ಮೇಲಿನ ಅನುಮಾನದಿಂದ ಕೊಲೆಯನ್ನ ಮಾಡಿರುವಂತ ಶಂಕೆ ಇದೆ ಅಂತ ಹೇಳಿದ್ದಾರೆ. ಅನಿತಾ ಎರಡನೇ ಪತಿ ಸುಮಿತ್ನಿಂದ ನಡೆದಿದ್ದಂತ ಕೊಲೆ ಇದು. ಸುಮಿತ್ನನ್ನ ಅವಾಯ್ಡ್ ಮಾಡ್ತಾ ಇದ್ರಂತೆ. ಇಬ್ಬರು ಮಕ್ಕಳು ಸುಮಿತ್ ಏನೇ ಕೇಳಿದ್ರು ಕೂಡ ಹಾರಿಕೆಯ ಉತ್ತರ ನೀಡ್ತಾ ಇದ್ರಂತೆ. ಇಬ್ಬರು ಮಕ್ಕಳು ಸುಮಿತ್ ಏನೇ ಕೇಳಿದ್ರು ಕೂಡ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾ ಇರ್ಲಿಲ್ವಂತೆ. ಇಬ್ಬರು ಮಕ್ಕಳನ್ನ ಅನುಮಾನದಿಂದ ನೋಡ್ತಾ ಇದ್ನಂತೆ ಇವನ್ ಪಾಪಿ. ಇದೇ ವಿಚಾರಕ್ಕೆ ಮಕ್ಕಳ ಜೊತೆ ಗಲಾಟೆನೂ ಕೂಡ ಆಗಿರುವಂತ ಶಂಕೆ ಇದೆ. ಕೊಚ್ಚಿ ಕೊಲ್ಲಿಕ್ಕೆ ಇದೇ ಕಾರಣ ಇರ್ಬೋದು ಅಂತ ಅನಿತಾ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮಕ್ಕಳನ್ನ ಕೊಲೆ ಮಾಡ್ಲಿಕ್ಕೆ ಏನ್ ಕಾರಣ ಅಂತ ನೋಡಿದಾದ್ರೆ ಅನುಮಾನ ಅನ್ನುವಂಥದ್ರ ಬಗ್ಗೆ ಅವ್ರ ಮೇಲೆ ಡೌಟ್ ಇತ್ತಂತೆ. ಸೊ ಈ ಕಾರಣಕ್ಕೋಸ್ಕರನೇ ಜಗಳ ಆಗಿ ಅಲ್ಲಿ ಕೊಲೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ನಡೆದಿದ್ದಂಥ ಒಂದು ಜೋಡಿ ಕೊಲೆ, ಘೋರ ಘಟನೆ. ಮಲತಂದೆ ಒಬ್ಬ ಮಕ್ಕಳನ್ನ ಕೊಚ್ಚಿ ಕೊಲೆಯನ್ನ ಮಾಡಿದ್ದ. ಇಬ್ಬರು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಆಕೆಗೆ ಎರಡನೇ ಗಂಡ ಇವನು ಮಾಡಿದ್ದಂಥ ಒಂದು ಪಾಪಿ ಕೃತ್ಯ. ಯಾವ ಕಾರಣಕ್ಕೆ ಈ ಕೊಲೆ ಆಗಿತ್ತು ಅನ್ನುವಂಥದ್ರ ಬಗ್ಗೆ ಈಗ ಅನುಮಾನಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಆಕೆನೇ ಹೇಳಿದ್ದಾರೆ, ಅನುಮಾನ ಇದ್ದಂಥ ಕಾರಣಕ್ಕೋಸ್ಕರ ಕೊಲೆಯನ್ನ ಮಾಡಲಾಗಿದೆ. ಅವರಿಬ್ಬರ ಮೇಲೆ ಶಂಕೆ ಇತ್ತಂತೆ ಈತನಿಗೆ. ನಿನ್ನೆ ನಡೆದಿದ್ದಂಥ ಒಂದು ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಚ್ಚಿ ಕೊಲೆಯನ್ನ ಮಾಡಲಾಗಿತ್ತು. ಇಬ್ಬರು ಮಕ್ಕಳನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಕೊಲೆಯನ್ನ ಮಾಡಿರಬಹುದು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅನುಮಾನಗಳಿದ್ವು. ಇವತ್ತು ಅನಿತಾ ಆ ತಾಯಿ ಮಾತನಾಡಿದ್ದಾರೆ. ಇಬ್ಬರು ಮಕ್ಕಳು ಏನೇ ಕೇಳಿದ್ರು ಕೂಡ ಆತ ಅಂದ್ರೆ ಆ ಮಕ್ಕಳು ಹಾರಿಕೆಯ ಉತ್ತರವನ್ನ ಕೊಡ್ತಾ ಇದ್ರು, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಸೊ ಹೀಗಾಗಿ ಇಬ್ಬರು ಮಕ್ಕಳನ್ನ ಕೂಡ ಆತ ಅನುಮಾನದಿಂದ ನೋಡ್ತಾ ಇದ್ದ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇನ್ನ ಬಾಡಿಗೆ ಮನೆ ಮಾಲೀಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಸರ್, ಅವರು ನಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದರು. ಅದು ಪ್ರಾಬ್ಲಮ್ ಏನಿರಲಿಲ್ಲ, ಅವ್ರದ್ದು ಪರ್ಸ್ನಲ್ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಅದೇ ನಿನ್ನೆ ರಾತ್ರಿ 5 ಗಂಟೆ ಹಂಗೆ ಗೊತ್ತಾಗಿದೆ ನಮಗೆ ಅಷ್ಟೇ.
ಸುಮಾರು ಎಷ್ಟು ವರ್ಷದಿಂದ ಇದ್ರು ಇಲ್ಲಿ ಅಂತೇಳಿ?
ಒಂದು ವರ್ಷ ಮೇಲೆ, ಒಂದು ವರ್ಷನಲ್ಲಿ ಬಾಡಿಗೆನಲ್ಲಿ ಈ ಮನೆಗೆ ಬಂದಿದ್ದರು. ಈ ಮನೆನ ವರ್ಷ ಇವಾಗ ಒಂದು ವರ್ಷ 1.5 ವರ್ಷ ಆಗಿದೆ ಅಷ್ಟೇ.
ಯಾವ್ದಾ?
ಹಾಂ, ಅದೇ ಅವರು ಇಷ್ಟೇ ಹಸ್ಬ್ಯಾಂಡ್ ಇದ್ದರು. ಹಾಂ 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 2 ತಿಂಗಳಿಂದ ಕೊಡ್ತಾ ಇದ್ದಿರಲಿಲ್ಲ. ಅದು 2 ತಿಂಗಳಿಂದ ಏನು ಪ್ರಾಬ್ಲಮ್ ಇರ್ಬೋದು ಅಂತ
ನೀವೇನು ಕೇಳಿರ್ಲಿಲ್ವಾ 2 ತಿಂಗಳಿಂದ ಯಾಕೆ ಡಿಲೇ?
ನಮ್ಮ ಆಕೆ ಕೇಳೋದಕ್ಕೆ ನಾವು ಖಾಲಿ ಮಾಡೋದಕ್ಕೆ ಹೇಳಿದ್ದೀವಿ. ನಾವು ಅವ್ರಿಗೆ ಖಾಲಿ ಮಾಡೋದಕ್ಕೆ ಹೇಳಿದ್ದೀವಿ. ಖಾಲಿ ಮಾಡಿಬಿಡಪ್ಪ, ಗಲಾಟೆ ದಿನ ಗಲಾಟೆ ಇದ್ದರೆ ಖಾಲಿ ಮಾಡುವ. ಅವರು ಒಂದಿನ ಅಲ್ಲಿ ಖಾಲಿ ಮಾಡಿಬಿಡ್ತೇನೆ ಅಂತ ಹೇಳಿದರು. 2 ತಿಂಗಳಿಂದ ಬಾಡಿಗೆ ಕೊಡಲಿಲ್ಲ.
ಆಮೇಲೆ ಇದು ನಾನು ಖಾಲಿ ಮಾಡೋದಕ್ಕೆ ಅವ್ರು ಹೇಳಿದ್ರು. ಸರಿ ಆಯ್ತು ಸರ್, 1ನೇ ತಾರೀಕು ಖಾಲಿ, 1ನೇ ತಾರೀಕಿಂದ ಮುಂಚೆ ಖಾಲಿ ಮಾಡಬೇಕು. ಇದುವರೆಗೆ ಅವ್ರು ಎಂತಿ ಗಾರ್ಮೆಂಟ್ ಕೆಲಸಕ್ಕೆ ಹೋಗ್ತಾರೆ, ಟೈಲರಿಂಗ್ ಕೆಲಸಕ್ಕೆ. ಅವ್ರು ಬಂದ ಮೇಲೆ ಡೋರ್ ಓಪನ್ ಮಾಡಿದ್ರೆ, ಡೋರ್ ಓಪನ್ ಇತ್ತು. ಮನೆಗೆ ಹೋಗಿದ್ರೆ ನೋಡಿದ್ರೆ ಫುಲ್ ರಕ್ತ. ಆವಾಗೇ ನಾವು ಫೋನ್ ಮಾಡಿದ್ದೀವಿ ಪೊಲೀಸ್ಗೆ. ಪೊಲೀಸ್ ಬಂದು ಆಮೇಲೆ ಪೊಲೀಸ್ ಸರ್.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈ ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತಾಯಿಯ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಏನಾಗಿರಬಹುದು ಅನ್ನುವಂಥದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆತ ಏನಾದ್ರೂ ಸಿಕ್ಕದ್ನ, ಆತನ ಬಗ್ಗೆ ಏನಾದ್ರೂ ಸುಳಿವು ಸಿಗ್ತಾ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿರಾಜ್, ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಏನು ದಾಸರಹಳ್ಳಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಸದ್ಯ ಈ ಘಟನಾ ಸ್ಥಳದಲ್ಲಿ ನಾವಿದ್ದೇವೆ, ಇಲ್ಲಿ ನೋಡ್ಬೋದು. ಇದೇ ಒಂದು ಮನೆಯಲ್ಲಿ, ಅಂದ್ರೆ ಈ ಮನೆಯ ಎರಡನೇ ಫ್ಲೋರ್ ಅಲ್ಲಿ ಇವರು ಗಂಡ ಹೆಂಡತಿ ಮತ್ತೆ ಇಬ್ಬರು ಕೂಡ ಮಕ್ಕಳು ವಾಸವಾಗಿದ್ದಂಥದ್ದು. ಆದ್ರೆ ಎರಡು ಮಕ್ಕಳೇನು ಮೃತಪಟ್ಟಿದ್ದಾರೆ. ಆ ಮಕ್ಕಳು ಎಲ್ಲೂ ನಿನ್ನೆ ರಜೆ ಇರೋದ್ರಿಂದ ಎಲ್ಲ ಮನೆಯಲ್ಲೇ ಇದ್ರು. ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ಆರೋಪಿ ಸುಮಿತ್ ಅಂತೇನಿದ್ದಾನೆ, ಆತ ಮತ್ತೆ ಮಕ್ಕಳ ನಡುವೆ, ಅಂದ್ರೆ ಇವರು ಎರಡನೇ ಮದುವೆ ಆಗಿದ್ರು ಸಹ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಎಜುಕೇಶನ್ ಎಲ್ಲ ಕೂಡ ಸ್ವಿಗ್ಗಿ ಕೆಲಸಕ್ಕೆ ಹೋಗ್ತಾ ಇದ್ರು ಕೂಡ ಎಲ್ಲ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇವರು ಮಕ್ಕಳು ಆತನನ್ನ ಅವಾಯ್ಡ್ ಮಾಡ್ತಾ ಇದ್ರು ಅಂತ ಹೇಳಲಾಗ್ತದೆ. ಜೊತೆಗೆ ಏನಾದ್ರು ಕೇಳಿದ್ರೆ ಆರೈಕೆ ಉತ್ತರವನ್ನ ಕೊಡ್ತಾ ಇದ್ರು ಅಂತೇಳಿ. ಆದ್ರೆ ಇಲ್ಲಿ ಸ್ಥಳೀಯರು ಅಂದ್ರೆ ಈ ಮನೆ ಮಾಲೀಕರು ಹೇಳುವಂತದ್ದು ಏನಂತಂದ್ರೆ, ಕಳೆದ 2 ತಿಂಗಳಿಂದಲೂ ಕೂಡ ಗಂಡ ಹೆಂಡತಿ ನಡುವೆ ಸಾಕಷ್ಟು ಗಲಾಟೆ ಆಗ್ತಾ ಇತ್ತು. ಆದ್ರೆ ಒಂದು ತಿಂಗಳಿಂದ ಇನ್ನೂ ಹೆಚ್ಚಾಗಿ ಆಗ್ತಾ ಇತ್ತು ಗಲಾಟೆ. ಮತ್ತೆ ಮನೆ ಬಾಡಿಗೆ ಕೂಡ 2 ತಿಂಗಳಿಂದ ಕಟ್ಟಿರಲಿಲ್ಲ. ಮನೆ ಖಾಲಿ ಮಾಡೋಕೆ ನಾವು ಹೇಳಿದ್ವಿ, ಖಾಲಿ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಇದ್ದ ಒಂದು ಸಂದರ್ಭದಲ್ಲಿ ನಿನ್ನೆ ಈ ರೀತಿ ಘಟನೆ ಆಗಿದೆ. ಅಂದ್ರೆ ಆ ಮಕ್ಕಳನ್ನ ಇಬ್ಬರನ್ನು ಕೂಡ ಮೊಚ್ಚನ್ನ ತೆಗೆದುಕೊಂಡ್ಬಂದು ಮೊಚ್ಚಲ್ಲಿ ಮಾರಣಾಂತಿಕವಾಗಿ ಕತ್ತನ್ನ ಕತ್ತರಿಸಿ ಆತ ಕೊಲೆ ಮಾಡಿರುವಂತದ್ದು. ಮತ್ತೆ ಈ ಬಗ್ಗೆ ಅಂದ್ರೆ ಸಂಜೆ ಆಕೆ ಅಂದ್ರೆ ಅನಿತಾ ಅಂತ ಪತ್ನಿ ಇದ್ದಾಳೆ, ಆತೆ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗಿ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಮನೆಯ ಮುಂಭಾಗದಲ್ಲಿ ಆ ರಕ್ತದ ಕಲೆಯನ್ನು ನೋಡಿ ಅಲ್ಲಿ ಕೂಡಲೇ ಕೂಗಾಡ್ಕೊಂಡಿದ್ದಾಳೆ. ನಂತರ ಮಾಲೀಕರು ನೋಡಿ ಮಾಲೀಕರು ಅನಂತರ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ಇನ್ನೂ ಕೂಡ ಆರೋಪಿ ಪತ್ತೆ ಆಗಿಲ್ಲ. ಆತ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಆತ ಇಬ್ರು ಕೂಡ ಅಂದ್ರೆ ಈ ಅನಿತಾ ಮತ್ತೆ ಆತ ಸುಮಿತ್ ಇಬ್ರು ಕೂಡ ಉತ್ತರ ಪ್ರದೇಶದ ಮೂಲದವರು. ಇಬ್ರು ಕೂಡ ಒಂದೇ ಭಾಗದಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲ ಕೂಡ ಅನ್ಯೋನ್ಯವಾಗಿ ಇರ್ತಾರೆ ಅಂತ ಹೇಳಿ ಮನೆ ಬಾಡಿಗೆಯನ್ನ ಕೊಟ್ಟಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಆರೋಪಿ ಸಿಕ್ಕಂತ ಬಳಿಕ ಆ ಘಟನೆಗೆ ಏನ್ ಕಾರಣ ಅಂತ ಗೊತ್ತಾಗುತ್ತೆ. ಆದ್ರೆ ಪ್ರಾಥಮಿಕವಾಗಿ ಕೌಟುಂಬಿಕ ಕಲಹದ ಜೊತೆಯಲ್ಲಿ ಮಕ್ಕಳ ಮತ್ತೆ ಆತನ ನಡುವೆ ಹೊಂದಾಣಿಕೆ ಇರಲಿಲ್ಲ, ಮತ್ತೆ ಸಾಕಷ್ಟು ಅನುಮಾನ ಮಕ್ಕಳ ಮೇಲೆ ಪಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಕೂಡ ಒಂದು ಆ ಬಗ್ಗೆ ಅನಿತಾ ದೂರನ್ನ ಕೊಟ್ಟಿರುವಂತದ್ದು. ಈಗ ಪತ್ನಿಯ ಸೈಡ್ ಒಂದು ದೂರ ಒಂದು ಸೈಡ್ ಆದ್ರೆ ಆರೋಪಿ ಏನ್ ಮಾಡ್ತಾ ಇದ್ದ ಏನು ಎತ್ತ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಈ ಒನ್ ಟೀಮ್ ಅಥವಾ ಬೇರೆ ಕಡೆ ಎಸ್ಕೇಪ್ ಆಗಿರ್ಬೋದು ಅಂತೇಳಿ ಏರ್ಪೋರ್ಟ್ ಆಗಿರ್ಬೋದು ಮತ್ತೆ ರೈಲ್ವೆ ಸ್ಟೇಷನ್ ಮತ್ತೆ ಬಸ್ ನಿಲ್ದಾಣಗಳಲ್ಲೂ ಕೂಡ ನಿಗಾವನ್ನು ವಹಿಸ್ತಾ ಇದ್ದಾರೆ. ಮತ್ತೆ ಮೊಬೈಲ್ ಟ್ರ್ಯಾಕ್ ಅನ್ನ ಮಾಡ್ತಾ ಇರುವಂತದ್ದು, 2 ಮೊಬೈಲ್ಗಳನ್ನ ಬಳಸ್ತಾ ಇದ್ದ ಅಂತೇಳಿ ಈಗ 2 ಮೊಬೈಲ್ ನಂಬರ್ಗಳು ಕೂಡ ಸ್ವಿಚ್ ಆಫ್ ಬಂದಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರ ಒಂದು ಟೆಕ್ನಿಕಲ್ ಟೀಮ್ ಆತನ ಪತ್ತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಮತ್ತೆ ಆತನ ಹುಟ್ಟೂರು ಏನಿದೆ ಅಲ್ಲಿಗೂ ಹೋಗಿ ಒಂದು ಟೀಮ್ ಕೂಡ ಹೋಗಿರುವಂತದ್ದು ಆತನ ಪತ್ತೆ ಕಾರ್ಯಕ್ಕೋಸ್ಕರ. ಆದ್ರೆ ಇಷ್ಟೊಂದು ಕ್ರೂಯಲ್ ಆಗಿ ಆತ ಆ ಮಕ್ಕಳನ್ನ ಕೊಲೆ ಮಾಡ್ತಾನೆ ಅಂದ್ರೆ ಬೇರೆ ಏನಾದರೂ ಕಾರಣಗಳಿದೆ ಅನ್ನೋದ್ರ ಬಗ್ಗೆ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಆತ ಒಂದು ಕಡೆ ಮಕ್ಕಳ ನಡುವೆ ಗಲಾಟೆ ನಿನ್ನೆ ಮಧ್ಯಾಹ್ನ ಆಗಿದೆ. ಆ ಬಳಿಕ ಮನೆಯಿಂದ ಹೊರ ಹೋದಂತ ಸಂದರ್ಭದಲ್ಲಿ ಹೊರ ಹೋಗಿ ಆ ಮಚ್ಚನ್ನ ಖರೀದಿ ಮಾಡ್ಕೊಂಡ್ ಬಂದಿದ್ದಾನೆ ಕೊಲೆಗೋಸ್ಕರ ತಂದು ಅನಂತರ ಇಬ್ಬರು ಹೆಣ್ಣು ಮಕ್ಕಳನ್ನ ಆತ ಮಾರಣಾಂತಿಕವಾಗಿ ಕೊಲೆಯನ್ನ ಮಾಡಿ ಆನಂತರ ಅಲ್ಲಿಂದ ಆತ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಎಸ್ಕೇಪ್ ಆಗಿದ್ದಾನೆ. ಆದ್ರೆ ಎಲ್ಲ ಮಕ್ಕಳು ಕೂಗಾಡ್ಕೊಂಡಿದ್ರು, ಒಳಗಡೆ ಲಾಕ್ ಮಾಡ್ಕೊಂಡು ಆತ ಇಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಆ ಬಳಿಕ ನಿನ್ನೆ ಸಂಜೆ ಈ ವಿಚಾರ ಬೆಳಗ್ಗೆ ಬಂದ ಬಳಿಕ ಪೊಲೀಸ್ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ಮಾಡಿರುವಂತದ್ದು. ಪೃಥ್ವಿರಾಜ್.
Welcome back. ವರದಕ್ಷಿಣೆ ಕಿರುಕುಳ ಆರೋಪ, ಗೃಹಿಣಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಪತಿಯ ಮನೆ ಮುಂದೆ ಶವವನ್ನ ಇಟ್ಟು ಪೋಷಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ವರದಕ್ಷಿಣೆ ಕಿರುಕುಳ ಆರೋಪ, ಗೃಹಿಣಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು. ಪತಿಯ ಮನೆ ಮುಂದೆ ಶವವನ್ನ ಇಟ್ಟು ಪೋಷಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕೋಲಾರ ತಾಲೂಕಿನ ತೂರಾಂಡಹಳ್ಳಿಯಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಕೋಲಾರದಲ್ಲಿ ನಡೆದಿರುವಂತ ಘಟನೆ. ಕಳೆದ ವರ್ಷ ಅಷ್ಟೇ ಮದುವೆ ಆಗಿದ್ದಂತ ಮಾನಸ ಉಲ್ಲಾಸ್ ಗೌಡ, ಉಲ್ಲಾಸ್ ಕುಟುಂಬಸ್ಥರಿಂದ ವರದಕ್ಷಿಣೆಗೋಸ್ಕರ ಕಿರುಕುಳವನ್ನ ಕೊಡ್ತಾ ಇದ್ದಂತ ಆರೋಪವನ್ನ ಮಾಡಲಾಗಿದೆ. ತವರು ಮನೆಗೆ ಬಂದಿದ್ದಂತ ಮಾನಸ ನಿನ್ನೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ತವರು ಮನೆಗೆ ಬಂದಿದ್ಲು, ಅಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಕಳೆದ ವರ್ಷ ಅಷ್ಟೇ ಮದುವೆ ಆಗಿದ್ದಂತ ಜೋಡಿ ಡೆತ್ ನೋಟ್ ಅನ್ನ ಬರೆದು ಮಾನಸ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ಸ್ಥಳದಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಡೆತ್ ನೋಟ್ ಅನ್ನ ಬರೆಯಲಾಗಿದೆ ಅಂತೆ. ಮಾನಸ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಗಂಡನ ಮನೆಯಲ್ಲಿ ತೀವ್ರವಾಗಿ ಕಿರುಕುಳ ಕೊಡ್ಲಾಗ್ತಾ ಇತ್ತು. ಸೊ ಹಾಗಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಆ ಗಂಡನ ಮನೆಯ ಮುಂದೆ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಪಾಪ ಪೋಷಕರು. ಕಳೆದ ವರ್ಷ ಅಷ್ಟೇ ಮದುವೆ ಆಗಿದ್ರು. ವರದಕ್ಷಿಣೆ ಕಿರುಕುಳದ ಆರೋಪ, ಕೋಲಾರದಲ್ಲಿ ಆತ್ಮಹತ್ಯೆ ಒಂದು ನಡೆದಿರುವಂಥದ್ದು ನಿಮಗೆ ತೋರಿಸ್ತಾ ಇದ್ವಿ ಆ ಜೋಡಿಯನ್ನು. ಇನ್ನು ಒಂದು ವರ್ಷ ಆಗಿಲ್ಲ ಮದುವೆ ಆಗಿ. ಈ ಸಂದರ್ಭದಲ್ಲಿ ವರದಕ್ಷಿಣೆ ಕಿರುಕುಳ ಕೊಡ್ಲಾಗ್ತಾ ಇತ್ತಂತೆ ಪ್ರತಿನಿತ್ಯ ಗಂಡನ ಮನೆಯವರು ವರದಕ್ಷಿಣೆ ತಗೊಂಬ ಅಂತ. ಆಕೆ ಬೇಸತ್ತು ತನ್ನ ತವರು ಮನೆಗೆ ಹೋಗಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ. ಆತ್ಮಹತ್ಯೆ ಮಾಡ್ಕೊಂಡ ಬಳಿಕ ಆ ಶವವನ್ನ ಆ ಗಂಡನ ಮನೆ ಮುಂದೆ ತೆಗೆದುಕೊಂಡು ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಪೋಷಕರು, ಅವರ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೀವರಕ್ಷಕ ಆಗ್ತಾ ಇದೆ ಪುನೀತ್ ಹೃದಯ ಜ್ಯೋತಿ ಯೋಜನೆ. ರಾಜ್ಯ ಸರ್ಕಾರ ತಂದಿರುವಂತ ಯೋಜನೆ ಇದು. ಸಾಕಷ್ಟು ಜೀವಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಸಹಕಾರಿ ಆಗ್ತಾ ಇರುವಂಥದ್ದು ಪುನೀತ್ ರಾಜ್ಕುಮಾರ್ ಹೆಸರಿನ ಯೋಜನೆ ಇದು. ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ರಾಜ್ಯ ಸರ್ಕಾರ ತಂದಂತಹ ಯೋಜನೆ, ಸರ್ಕಾರದ ಯೋಜನೆ. ಹೃದ್ರೋಗಿಗಳಿಗೆ ವರದಾನ ಆಗಿರುವಂಥದ್ದು ಈ ಒಂದು ಯೋಜನೆ.
ಸಾಕಷ್ಟು ಜೀವಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ನೆರವಾಗ್ತಾ ಇದೆ ಈ ಯೋಜನೆ. 2024ರ ಮಾರ್ಚ್ನಿಂದ ಚುಚ್ಚುಮದ್ದು ಕೊಡ್ಲಾಗ್ತಾ ಇದೆ ಈ ಯೋಜನೆ ಅಡಿಯಲ್ಲಿ. ಹೃದಯಾಘಾತ ಸಂದರ್ಭದಲ್ಲಿ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಆ ಚುಚ್ಚುಮದ್ದನ್ನ ಕೊಡ್ಲಾಗುತ್ತೆ. ಗೋಲ್ಡನ್ ಟೈಮ್ನಲ್ಲಿ ನೀಡುವಂತ ಚುಚ್ಚುಮದ್ದು, ಹಾರ್ಟ್ ಅಟ್ಯಾಕ್ ಆಗುವಂತ ಸಂದರ್ಭದಲ್ಲಿ ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ, ಆ ಸಂದರ್ಭದಲ್ಲಿ ಕೊಡುವಂತ ಚುಚ್ಚುಮದ್ದು. 11 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಹಬ್ಬನ್ನ ಮಾಡಲಾಗಿದೆ. ಅದರ ಜೊತೆಗೆ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಗೂ ಕೂಡ ಇದನ್ನ ವಿಸ್ತರಣೆ ಮಾಡಲಾಗಿರುವಂಥದ್ದು. ಪುನೀತ್ ಹೃದಯ ಜ್ಯೋತಿ ವರದಾನ ಆಗಿದೆ ಅಂತ ಎಲ್ಲ ಪೇಷಂಟ್ಸ್ಗಳು ಇದ್ರ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರೆಲ್ಲ ಇದ್ರ ಬಗ್ಗೆ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ ಅವರು ಸರ್ಕಾರಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಒಂದು ಯೋಜನೆಯನ್ನ ತಂದು ಉಪಕಾರ ಮಾಡಿದ್ದೀರಾ ಅಂತ ಶ್ಲಾಘಿಸ್ತಾ ಇದ್ದಾರೆ. ನಿಮಗೆ ಆ ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದ್ವಿ. ಅಂದ್ರೆ 2024 ಮಾರ್ಚ್ ಸಂದರ್ಭದಲ್ಲಿ ಈ ಒಂದು ಯೋಜನೆಗೆ ಚಾಲನೆಯನ್ನ ಕೊಡಲಾಗಿತ್ತು. ಆರೋಗ್ಯ ಸಚಿವರಾಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಈ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ರು. ಇದು ಈಗ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲೂ ಕೂಡ ಈ ಯೋಜನೆ ಲಭ್ಯವಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದರ ಸೇವೆ ಸಿಗ್ತಾ ಇರುವಂಥದ್ದು. ಈಗ ಆಲ್ರೆಡಿ ಕೆಲವರು ಈ ಯೋಜನೆಯಿಂದ ತಮ್ಮ ಜೀವವನ್ನ ಕೂಡ ಉಳಿಸ್ಕೊಂಡಿದ್ದಾರೆ. ಪುನೀತ್ ಹೃದಯ ಜ್ಯೋತಿ ಅಂತ ಅದಕ್ಕೆ ಹೆಸರಿಡಲಾಗಿದೆ. ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಇಡಲಾಗಿರುವಂಥದ್ದು ಈ ಒಂದು ಯೋಜನೆಗೆ. Because Puneeth Rajkumar ಅವರು ಹೃದಯಾಘಾತದಿಂದನೇ ಸಾವನ್ನಪ್ಪಿದ್ದಲ್ಲ. ಸೊ ಹೀಗಾಗಿ ಈ ರೀತಿಯಾಗಿ ನೆಕ್ಸ್ಟ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಯಾರಿಗೆಲ್ಲ ಸಹಾಯ ಆಗುತ್ತೆ ಆಗ್ಲಿ ಅಂತ ಸರ್ಕಾರ ಈ ಯೋಜನೆ ತಂದಿದೆ. ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಕುರುಬಳ್ಳಿ ಗ್ರಾಮದ 80 ವರ್ಷ ವಯಸ್ಸಿನ ವೆಂಕಟಪ್ಪ ಎಂಬುವರು ಅನಾರೋಗ್ಯದಿಂದ ರಾಮನಗರ ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ವೇಳೆ ECG ಮಾಡಿದಂತ ಬಳಿಕ ವೃದ್ಧರಿಗೆ ಹೃದಯಾಘಾತವಾಗುವಂತ ಎಚ್ಚರಿಕೆಯನ್ನ ವೈದ್ಯರು ನೀಡಿದ್ರು. ಬಳಿಕ ವೈದ್ಯರು ತಕ್ಷಣ ಎಚ್ಚೆತ್ತು ಹೃದಯಾಘಾತ ತಡೆಯುವಂತ ಚುಚ್ಚುಮದ್ದನ್ನ ಕೊಟ್ಟಿದ್ರು. ಇದಾದ 4-5 ದಿನಗಳ ಬಳಿಕ ವೆಂಕಟಪ್ಪ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಾರೆ. 28,000 ಮೌಲ್ಯದ ಎಲ್ಲಾ ಚುಚ್ಚುಮದ್ದು ಹಾಗೂ ಔಷಧೋಪಚಾರ ಎಲ್ಲವನ್ನೂ ಕೂಡ ಉಚಿತವಾಗಿ ಕೊಡಲಾಗಿದೆ. ಸದ್ಯ ವೆಂಕಟಪ್ಪ ಕನಕಪುರದ ಕುರುಬಳ್ಳಿ ಗ್ರಾಮದ ಮನೆಯಲ್ಲಿ ಚೇತರಿಸ್ಕೊಳ್ತಾ ಇದ್ದಾರೆ. ಕುಟುಂಬ ಈಗ ಮತ್ತೊಮ್ಮೆ ದಿವಂಗತ ಪುನೀತ್ ರಾಜ್ಕುಮಾರ್ ಅವರನ್ನ ನೆಂದು ಈಗ ಆಲ್ರೆಡಿ ನೆನೆಸ್ಕೊಳ್ತಾ ಇದ್ದಾರೆ. ಸರ್ಕಾರಕ್ಕೆ ಶ್ಲಾಘನೆಯನ್ನ ಮಾಡ್ತಾ ಇದ್ದಾರೆ.
ನಮಗೆ ಹಾಲ್ಟ್ ಆಗಿತ್ತು. ಹಾಲ್ಟಿಂದ ತಗೊಂಡೋಗಿ ಅಲ್ಲಿ ಇಂಜೆಕ್ಷನ್ ಕೊಟ್ಟರು ಬೆಂಗಳೂರಲ್ಲಿ ಜಯದೇವದಲ್ಲಿ ಇಂಜೆಕ್ಷನ್ ಕೊಡ್ತಲೇ ನಮಗೆ ಅಲ್ಲಿ ಜನ್ಮಕ್ಕೆ ಹೊಸಿ ಶಾಂತಿ ಆಯಿತು. ಅಲ್ಲಿಂದ ಬಂದಮೇಲೆ ನಮಗೆ ಇಲ್ಲಿ ಬೆಟ್ರಾಯಿತು. ನಾವು ಪುನೀತ್ ರಾಜ್ಕುಮಾರ್ ದಶೆಯಿಂದ ನಾವು ಚೆನ್ನಾಗಿದ್ವಿ. ಅವರ ಕೊಟ್ಟ ಇಂಜೆಕ್ಷನ್ನು ನಮಗೆ ಒಳ್ಳೆಯದಾಯಿತು, ಆತ್ಮಕ್ಕೆ ಶಾಂತಿ ಆಯಿತು. ನಾವೆಲ್ಲ ಶಾಂತಿ ಆಗಿರೋದ್ರಿಂದ ಅವರ ಆತ್ಮಕ್ಕೂ ಶಾಂತಿ ಆಗಲಿ, ಸರ್ಕಾರ ಒಳ್ಳೆಯದಾಯ್ತು.
ಸರ್ಕಾರದಿಂದ ನಮಗೆ ಶಾಂತಿ ಆಯಿತು. ಪುನೀತ್ ರಾಜ್ಕುಮಾರಿಂದ ನಮಗೆ ಒಂದು ಇಂಜೆಕ್ಷನ್ ಕೊಟ್ಟರು ಬೆಂಗಳೂರಲ್ಲಿ ಜಯದೇವದಲ್ಲಿ. ನಮ್ಮ ಯಜಮಾನರಿಗೆ ಒಳ್ಳೇದಾಯ್ತು, ನಮ್ಮ ಜನ್ಮಕ್ಕೆ ಶಾಂತಿ ಆಯಿತು. ನಾವು ಅವರಿಂದ ಸಾಕಾರ ಆಯಿತು ನಮಗೆ, ನಾವು ಚೆನ್ನಾಗಿದ್ದೀವಿ ಸರ್. ಅವರಿಂದ ನಮಗೆ ಒಳ್ಳೇದಾಯ್ತು. ಸರ್ಕಾರಕ್ಕೆ ಶಾಂತಿ ಆಗಲಿ ಸರ್, ನಮ್ಮಿಂದ ಅವ್ರಿಗೂ ಶಾಂತಿ ಆಗಲಿ, ನಮ್ಗಾಗಿರುವಂಗೆ ಎಲ್ರಿಗೂ ಒಳ್ಳೇದಾಗ್ಲಿ ಸರ್, ಎಲ್ಲ ಉಳ್ದಿರ್ಲಿ ಸರ್ಕಾರದಿಂದ.
ಸೊ ನೋಡ್ತಾ ಇದ್ದೀರಲ್ಲ, ಸರ್ಕಾರಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜಕ್ಕೂ ಸರ್ಕಾರಕ್ಕೆ ನಾವು ಒಂದು ಅಭಿನಂದನೆಯನ್ನ ಹೇಳಲೇಬೇಕು ಇಂತಹ ಒಂದು ಯೋಜನೆಯನ್ನ ತಂದಿರುವಂತ ನಿಟ್ಟಿನಲ್ಲಿ. Because ಈ ರೀತಿಯಾಗಿ ಯೋಜನೆಗಳು ತುಂಬಾ ಅಪರೂಪ ತರೋದು. ಆದರೆ ಇದೇನು ಸಾಮಾನ್ಯ ಖರ್ಚಾಗುವಂಥ ಇಂಜೆಕ್ಷನ್ ಅಲ್ಲ, 28,000 ರೂಪಾಯಿ ಬೇಕು. ಅದೆಲ್ಲವನ್ನು ಕೂಡ ಉಚಿತವಾಗಿಯೇ ಕೊಡ್ತಾ ಇದೆ ಸರ್ಕಾರ. ಇದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ರಾಮನಗರ ಜಿಲ್ಲಾಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿರುವಂಥ ಡಾಕ್ಟರ್ ಮಂಜುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್, ಹೇಳಿ.
ಸರ್, ಪುನೀತ್ ಹೃದಯ ಜ್ಯೋತಿ ಯೋಜನೆ 2024 ಮಾರ್ಚಿಂದ ಜಾರಿ ಬಂದಿದೆ. ಇದು ಯಾವ ರೀತಿಯಾಗಿದೆ ಸರ್ ಯೋಜನೆ, ಯಾರಿಗೆಲ್ಲ ಸಹಕಾರಿಯಾಗುತ್ತೆ, ಇದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ?
ಏನೂ ಇಲ್ಲ, ಎದೆ ನೋವು ಅಂತ ಬಂದಂಥ ಪೇಷಂಟ್ಗೆ ECG ಮಾಡ್ತೀವಿ.
ಹ್ಮ್
ಅವರಿಗೆ ಹೃದಯಾಘಾತ ಆಗಿದೆ ಅಂದರೆ heart attack, acute heart attack, acute myocardial infarction ಅಂತ ಹೇಳ್ತೀವಲ್ಲ, ಆ ಥರ ಹಾರ್ಟ್ ಅಟ್ಯಾಕ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಜಯದೇವ ಹಾಸ್ಪಿಟಲ್ ತಲುಪುವಷ್ಟರಲ್ಲಿ ಆ ಫಸ್ಟ್ 1 ಅವರ್ ಏನು ಗೋಲ್ಡನ್ ಅವರ್ ಅಂತ ಹೇಳ್ತೀವಲ್ಲ, ಆವಾಗ ಅವ್ರಿಗೆ ಇಮಿಡಿಯೇಟ್ ರಿಲೀಫ್ ಸಿಗೋಕ್ಕೆ ಪೈನು ಕಮ್ಮಿ ಆಗಬೇಕು, ಮತ್ತು ಅದೇನು ಹಾರ್ಟಿಗೆ ಬ್ಲಡ್ ಸಪ್ಲೈ ಬ್ಲಾಕ್ ಆಗಿ ಪೈನ್ ಬರ್ತಿರುತ್ತಲ್ಲ, ಆ ಬ್ಲಡ್ ಸಪ್ಲೈ ಬ್ಲಾಕ್ ಆಗಿರೋದು ರಿವರ್ಸ್ ಆಗಿ ಮತ್ತೆ ಸಪ್ಲೈ ಆಗಿ ಹಾರ್ಟ್ ಕೆಲಸ ಮಾಡೋಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಫಸ್ಟ್ 1 ಅವರಲ್ಲಿ, ಗೋಲ್ಡನ್ ಅವರಲ್ಲಿ.
ಹ್ಮ್ ಎಸ್. ಹ್ಮ್ ಹ್ಮ್
ಅದು ಮಾಡಿ ಆಮೇಲೆ ಜಯದೇವಾಗ ರೆಫರ್ ಮಾಡಿದ್ರೆ ಅಟ್ಲೀಸ್ಟ್ ಅಲ್ಲಿಗಂಟ ಸೇಫ್ ಆಗಿರ್ತಾರೆ. ಅಲ್ಲಿ ಹೋದ್ಮೇಲೆ ಮಿಕ್ಕಿದ ಇನ್ವೆಸ್ಟಿಗೇಷನ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಂಗಾಗಿ ಅವಾಗ ನಾವು ಟೆನಾಕ್ಟಿಫೇಸ್ ಅಂತ ಒಂದು ಇಂಜೆಕ್ಷನ್ ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಇಂಜೆಕ್ಷನ್ ನಮಗೆ ಸಪ್ಲೈ ಆಗಿದೆ. ಈ ಸ್ಟೆಮಿ ಅಂತ ಏನು ಕಾರ್ಯಕ್ರಮ ಮಾಡ್ತಿದೀವಲ್ಲ, ಆ ಕಾರ್ಯಕ್ರಮದಲ್ಲಿ ಸಪ್ಲೈ ಆಗಿದೆ.
ಹ್ಮ್ ಹ್ಮ್
ನಮ್ಮ ಆಸ್ಪತ್ರೆಗೆ ಈ 48 ಇಂಜೆಕ್ಷನ್ ಸಪ್ಲೈ ಆಗಿತ್ತು.
ಓಕೆ.
ಅದರಲ್ಲಿ 7 ಜನಕ್ಕೆ ನಾವು ಯೂಸ್ ಮಾಡಿದ್ದೀವಿ.
ಹ್ಮ್.
7 ಜನನೂ ಹಾಸ್ಪಿಟ್ಲಿಗೆ ಇಲ್ಲಿ ಫಸ್ಟ್ ಏಡ್ ಕೊಟ್ಟು ಹಾಸ್ಪಿಟಲ್ ಶಿಫ್ಟ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೀವಿ. ಇನ್ನೂ ನಮ್ಮ ಹತ್ರ 41 ಇಂಜೆಕ್ಷನ್ ಬಾಕಿ ಇದೆ.
ಅಂದರೆ ಇದು ಸರ್, ಇದು ಯಾರೇ ಬಂದರೂ ಫ್ರೀನಾ? ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಲಭ್ಯ ಇದೆಯಾ ಇದು?
ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀಯಾಗಿ ಲಭ್ಯ ಇದೆ. ECGನೂ ಮಾಡ್ತೀವಿ. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾದರೆ ಇಮಿಡಿಯೇಟ್ ಆ ಇಂಜೆಕ್ಷನ್ ಕೊಟ್ಟು ಮಿಕ್ಕಿದ್ರ ಜೊತೆಗೆ ಬೇರೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿ ನಾವು ಇಮಿಡಿಯೇಟ್ ಆಂಬುಲೆನ್ಸಲ್ಲಿ ಶಿಫ್ಟ್ ಮಾಡ್ತೀವಿ ಜಯದೇವಾಗಿ.
BPL card ಅವ್ರಿಗೆ ಮಾತ್ರ ಆ ಥರ ಎಲ್ಲ ಏನಿಲ್ಲ?
BPL card actually government hospital BPL card ಇದ್ದರೆ ಸಬ್ಸಿಡೈಸ್ಡ್ ರೇಟ್ ಇರುತ್ತೆ, ಅಥವಾ ಕೆಲವೊಂದು ಫ್ರೀ ಇರುತ್ತೆ. ಬಟ್ ಇದಕ್ಕೆ ನಾವು ಈ ಎಮರ್ಜೆನ್ಸಿ ಸಿಚುವೇಶನಲ್ಲಿ BPL card payment ಅಂತ ನೋಡ್ತಾ ಇಲ್ಲ. ಸೊ ಬಂದವ್ರಿಗೆಲ್ರಿಗೂ ತಕ್ಷಣಕ್ಕೆ ಯೂಸ್ ಮಾಡ್ತೀವಿ. ಅವ್ರ ಜೊತೆಲಿ ಅಟೆಂಡರ್ಸ್ ಇದ್ದು BPL card ಇಲ್ದಿರ ಪೇಮೆಂಟ್ ಪ್ರೊಸೀಜರ್ ECG ಅದಕ್ಕೆಲ್ಲ ಮಾಡ್ಬೇಕಲ್ಲ, ಅದು ಮಾಡ್ಬೇಕಾಗಿದ್ರೆ ಪೇ ಮಾಡಿಸ್ಕೊತೀವಿ. ಬಟ್ ಸೆಮಿಯಲ್ಲಿ ಎಲ್ಲ ಫ್ರೀ ಮಾಡ್ತಾ ಇದೀವಿ ನಾವು. ಸೆಮಿ ಅಂತ ಏನು ಕಾರ್ಯಕ್ರಮ ಇದೆಯಲ್ಲ, ಅದ್ರಲ್ಲಿ ಫ್ರೀ ಮಾಡಿ ಕಳ್ಸ್ಕೊಡ್ತಾ ಇದೀವಿ.
ಒಳ್ಳೆ ಯೋಜನೆ ಸರ್, ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ ನೀವು ಕೂಡ. ನಿಮಗೂ ಅಭಿನಂದನೆ, ಧನ್ಯವಾದ ಸರ್ News18 ಜೊತೆ ಮಾತನಾಡಿದ್ದಕ್ಕೆ.